ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಲ್ಲ ಎಲ್ಲರೂ? ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇನ್ನೇನು ಮಳೆಗಾಲ ಮುಗೀತಾ ಬರುವಂತಹ ಟೈಮು. ಗಿಡಗಳನ್ನೇನಾದರೂ ನೆಡೋದಿದ್ದರೆ ಈ ಟೈಮಲ್ಲಿ ನೆಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮಲ್ಲಿ ಆಟಿ ತಿಂಗಳು ಕಳೆದು ಸೊನ್ನ ತಿಂಗಳು ಹಿಡಿಯುವಂಥ ಟೈಮಲ್ಲಿ ಏನಾದರೂ ಗಿಡಗಳಿದ್ದರೆ ನೆಡ್ತಾರೆ. ನಾವು ಈ ಬಾರಿ ಸ್ವಲ್ಪ ಹಣ್ಣಿನ ಗಿಡಗಳನ್ನು ನೆಡುವ ಅಂತ ಅಂದ್ಕೊಂಡಿದ್ದೇವೆ. ಜಾಸ್ತಿ ಏನಿಲ್ಲ, ಸ್ವಲ್ಪ. ಹಾಗಾಗಿ ಹಣ್ಣಿನ ಗಿಡಗಳನ್ನು ತರುವ ಅಂತ ನರ್ಸರಿಗೆ ಹೋಗ್ತಾ ಇದ್ದೇವೆ. ಬನ್ನಿ ಹಾಗಾದರೆ ನೀವು ಕೂಡ ನರ್ಸರಿಗೆ ಹೋಗ್ಬಿಟ್ಟು ಯಾವ್ಯಾವ ರೀತಿಯ ಹಣ್ಣುಗಳು ಹಣ್ಣಿನ ಗಿಡಗಳಿದ್ದಾವೆ ಅಂತ ನೋಡ್ಕೊಂಡು ಬರೋಣ. ನಾವೇನು ಜಾಸ್ತಿ ಗಿಡಗಳನ್ನು ತರೋದಿಲ್ಲ, ಸ್ವಲ್ಪನೇ ತರುವಂಥದ್ದು. ಬನ್ನಿ ಹೋಗ್ಬಿಟ್ಟು ಬರೋಣ.
ಈ ಬಾರಿ ಹೇಗಾದರೂ ಮಾಡಿ ಸ್ವಲ್ಪ ಹಣ್ಣಿನ ಗಿಡಗಳನ್ನು ನೆಡಬೇಕು ಅಂತ ಅಂದ್ಕೊಂಡು ಅದನ್ನು ತರೋದಕ್ಕೆ ಅಂತ ಬಂಟ್ವಾಳದಲ್ಲಿರುವಂತಹ ಗ್ರೀನ್ ಹೆವನ್ ನರ್ಸರಿಗೆ ಹೋದೆವಾಯ್ತಾ. ಇದು ನೋಡೋದಕ್ಕೆ ಹೊರಗಡೆಯಿಂದ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಹಾಗೆ ನೋಡ್ತಾ ನೋಡ್ತಾ ಒಳಗಡೆ ಹೋಗ್ತಾ ಇದ್ದಾಗೇ ಎಷ್ಟೊಂದು ವೆರೈಟಿ ಗಿಡಗಳು ಕಾಣಿಸ್ತವೆ. ಇದು ಹೈವೇ ಪಕ್ಕದಲ್ಲೇ ಇರುವಂಥದ್ದು, ತಗೊಂಡು ಹೋಗೋದಕ್ಕೂ ನಮಗೆ ಸುಲಭ. ಆಮೇಲೆ ಸ್ಟಾರ್ಟಿಂಗಲ್ಲಿ ಹೂವಿನ ಗಿಡಗಳು ಕಾಣಿಸ್ತವೆ. ಒಳಗೆ ಹೋಗ್ತಾ ಹೋಗ್ತಾ ತೆಂಗಿನ ಗಿಡಗಳು, ಆಮೇಲೆ ನಾವೆಲ್ಲ ಕ್ರೋಟನ್ ಗಿಡಗಳೆಲ್ಲ ಇರ್ತಾವಲ್ಲ, ಶೋಗೆ ಅಂತೆಲ್ಲ ನೆಡ್ತೇವಲ್ಲ ಅಂಥ ಗಿಡಗಳಿರ್ಬೋದು, ಹಣ್ಣಿನ ಗಿಡಗಳು, ಬೇರೆ ಬೇರೆ ರೀತಿಯ ಗಿಡಗಳು ಇಲ್ಲಿ ಸಿಗ್ತವೆ. ಇನ್ನು ಸಾಮಾನ್ಯವಾಗಿ ಮಳೆಗಾಲ ಮುಗಿತಾ ಬರ್ತಾ ಇದ್ದಾಗೇ, ಬೇಸಿಗೆಗಾಲ ಆರಂಭದ ಆಗೋದಕ್ಕಿಂತ ಮೊದಲು ನಮ್ಮಲ್ಲೆಲ್ಲ ಆಟಿ ಮುಗಿದು ಸೋಣ ಸ್ಟಾರ್ಟ್ ಆಗುವಂಥ ಟೈಮಲ್ಲಿ ಗಿಡಗಳನ್ನು ನೆಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಆ ಟೈಮಲ್ಲಿ ಮಳೆ ಜಾಸ್ತಿ ಸುರಿಯೋದು ನಿಂತೋಗ್ಬಿಟ್ಟು ಆಚೆ ಭೂಮಿಯಲ್ಲಿ ತೇವಾಂಶ ಇರ್ತದೆ, ಹಾಗಾಗಿ ಗಿಡಗಳು ಬೇಗ ಬೇರೂರೋದಕ್ಕೆ ಸುಲಭ ಆಗ್ತದೆ, ಚಿಗುರೊಡೆಯೋದಕ್ಕೆ ಸುಲಭ ಆಗ್ತದೆ ಅಂತ ಹೇಳ್ತಾರೆ. ಹೆಚ್ಚಿನವರು ನೆಡುವಂಥದ್ದು ಇದೇ ಟೈಮಲ್ಲಿ. ಹಾಗಾಗಿ ನಾವು ಕೂಡ ಸ್ವಲ್ಪ ಹಣ್ಣಿನ ಗಿಡಗಳು ನೆಡುವ ಅಂತೇಳಿ ತಗೊಂಡು ಬರೋದಕ್ಕೆ ಅಂತ ಇಲ್ಲಿ ಬಂದಿರುವಂಥದ್ದು. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ವೆರೈಟಿ ಗಿಡಗಳು ಇಲ್ಲಿದ್ದಾವೆ, ಹಣ್ಣಿನ ಗಿಡಗಳು. ನಾವು ಹೂವಿನ ಗಿಡ ಎಲ್ಲ ಏನು ತರಲಿಕ್ಕೆ ಹೋಗಲಿಲ್ಲ, ಹಣ್ಣಿನ ಗಿಡಗಳನ್ನೇ ತಂದಿರುವಂಥದ್ದು. ಇನ್ನು ನಮಗೆ ಗೊತ್ತಿರುವಂಥದ್ದು ಕೆಲವೊಂದು, ಗೊತ್ತಿಲ್ಲದೆ ಇರುವಂಥದ್ದು ಬೇರೆ ಬೇರೆ ಗಿಡಗಳು. ಇನ್ನು ಅಲ್ಲಿರುವಂಥ ಸಿಬ್ಬಂದಿಗಳಿದ್ದಾರಲ್ಲ, ಅವರು ಅಷ್ಟೇ ನಮ್ಮ ಜೊತೆ ಒಳ್ಳೆ ಇದು ಮಾತಾಡ್ತಾರೆ ಆಯಿತಾ. ಅಂದರೆ ನಮಗೆ ಈ ಗಿಡದ ನಾವೇನಾದರೂ ನಮಗೆ ಡೌಟ್ಸ್ ಇದ್ದರೆ ಎಲ್ಲ ಅವರೇ ಹೇಳ್ತಾರೆ, ಈ ಗಿಡ ನೆಟ್ಟರೆ ಒಳ್ಳೆಯದಾ ಒಳ್ಳೆಯದಲ್ವಾ ಎಲ್ಲದನ್ನು. ಕೆಲವೊಂದು ಬಾರಿ ಅವರು ಅದು ಒಳ್ಳೆಯದು ಬರದಿದ್ದರೂ ಅದನ್ನು ಹೇಳ್ತಾರೆ ಅವರು, ನಮ್ಮ ಇಲ್ಲಿಗೆ ಈ ಹವಾಗುಣಕ್ಕೆ ಹೊಂದ್ತದಾ ಇಲ್ವಾ ಅಂತ ಅದನ್ನೆಲ್ಲ. ನೋಡಿ, ಬೇರೆ ರೀತಿಯ ನಿಂಬೆ ಹಣ್ಣಂತೆ ಇದು, ಬಂದೇ ಬರ್ತದೆ ಅಂತ ಹೇಳಿದ್ದು. ಆದರೆ ನಮ್ಮಲ್ಲಿ ನಿಂಬೆ ಗಿಡ ಇರೋದ್ರಿಂದಾಗಿ ನಾವು ತೆಗೊಳ್ಳಿಕ್ಕೆ ಹೋಗಲಿಲ್ಲ ಇದನ್ನು. ಇನ್ನು ಸ್ಟಾರ್ಟಿಂಗ್ ಅಂದರೆ ನೂರು ರೂಪಾಯಿಂದ ಆರಂಭ ಆಗ್ತದೆ ಹಣ್ಣಿನ ಗಿಡಗಳು. ಆಮೇಲೆ ಜಾಸ್ತಿ ಜಾಸ್ತಿ ಆಗ್ ಜಾಸ್ತಿ ಜಾಸ್ತಿ ರೇಟಿದ್ದು ಇದೆ. ಇನ್ನು ಈ ಮಾವಿನ ಗಿಡಗಳೆಲ್ಲ ಇನ್ನೂರು ನೂರೈವತ್ತರಿಂದೆಲ್ಲ ಸಿಗ್ತವೆ. ಆಮೇಲೆ ಇದು ನೋಡಿ ರಂಬುಟಾನ್ ಗಿಡ, ಇದು ಅಷ್ಟೇ ನೂರೈವತ್ತರದ್ದು, ಇನ್ನೂರೈವತ್ತರ, ಮುನ್ನೂರೈವತ್ತು, ಈ ಥರ ವೆರೈಟಿ ವೆರೈಟಿ ಗಿಡಗಳು ಇಲ್ಲಿ ಸಿಗ್ತವೆ. ಇನ್ನು ಚಿಕ್ಕು ಗಿಡನೂ ಅಷ್ಟೇ, ಅದರಲ್ಲೂ ಅಷ್ಟೇ ನೋಡಿ, ಇದು ಜಂಬು ನೇರಳೆ ಅಂತೆ.
ಇದೆಲ್ಲ ನಮ್ಮಲ್ಲಿ ನೆಟ್ಟರೆ ಆಗ್ತದೆ ಅಂತ ಹೇಳಿದರು. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶೋಗೆ ಇಡುವಂತಹ ಗಿಡಗಳು ಎಷ್ಟೊಂದಿದ್ದಾವೆ ಅಂತ. ನನಗೇನಿದ್ರ ಹೆಸರು ಅಷ್ಟೊಂದು ಗೊತ್ತಿಲ್ಲ, ಸುಮ್ಮನೆ ನೋಡಿದಷ್ಟೇ. ಒಳಗೆ ಹೋಗ್ತಾ ಹೋಗ್ತಾ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದರೆ ಈ ನರ್ಸರಿ. ಹೊರಗೆಯಿಂದ ನೋಡೋದಕ್ಕೆ ನಮಗೇನು ಏನು ಗಿಡ ಇಲ್ಲ ಅಂತ ಅನಿಸ್ತದೆ, ಒಳಗೆ ಹೋದ್ರೇ ಗೊತ್ತಾಗೋದು ಎಷ್ಟು ವೆರೈಟಿ ಗಿಡಗಳಿದ್ದಾವೆ ಅಂತ. ಆಮೇಲೆ ಇಲ್ಲಿ ನೋಡಿ ನೆಲ್ಲಿಕಾಯಿ ಗಿಡಗಳು, ಇವು ಅಷ್ಟೇ ನೂರು ರೂಪಾಯಿಯಿಂದೆಲ್ಲ ಆರಂಭ ಆಗ್ತವೆ, ನೂರು ನೂರೈವತ್ತು ರೂಪಾಯಿಗೆಲ್ಲ. ಇನ್ನು ಚಿಕ್ಕು ಅಲ್ಲೂ ಅಷ್ಟೇ ಎಷ್ಟೊಂದು ವೆರೈಟಿ ಚಿಕ್ಕು ಇದೆ ಅಂತ ನನಗಂತೂ ಗೊತ್ತಿರಲಿಲ್ಲ, ಇಲ್ಲಿ ಹೋದ್ಮೇಲೆ ಗೊತ್ತಾಗಿರುವಂಥದ್ದು. ಅದರೊಟ್ಟಿಗೆ ಇದು ನಾವೀಗಂತೂ ಜಾಸ್ತಿ ಕೋಕಮ್ ಗಿಡಗಳು ಅದನ್ನು ಒಂದೆರಡು ತೆಕ್ ಒಂದು ತೆಕ್ಕೊಂಡೆವು ನಾವು ಕೂಡ. ಅದು ಕೂಡ ಅಷ್ಟೇ, ಎಷ್ಟು ಒಂದು ಒಂದೂವರೆ ವರ್ಷದಲ್ಲೇ ಆಗೋಗ್ತದಂತೆ ಇದರಲ್ಲಿ. ಅದರೊಟ್ಟಿಗೆ ಅದು ಎಷ್ಟು ಇನ್ನೂರು ರೂಪಾಯಿ ಏನೋ ಗಿಡಕ್ಕೆ. ನನಗೆ ಅಷ್ಟು ರೇಟ್ ಅಂತ ಏನು ಅನ್ನಿಸಲಿಲ್ಲ ಆಯಿತಾ, ಜಾಸ್ತಿ ಕಾಸ್ಟ್ಲಿ ಅಂತ ಏನು ಅನ್ನಿಸಲಿಲ್ಲ ಇಲ್ಲಿ ನೋಡಿದರೆ. ಬೇರೆಲ್ಲ ನರ್ಸರಿಯಲ್ಲಿ ನಾವು ನೋಡಲಿಕ್ಕೆ ಹೋಗಲಿಲ್ಲ, ಇಲ್ಲೊಂದು ಎಷ್ಟೊಂದು ನರ್ಸರಿಗಳಿದ್ದಾವೆ, ಆದರೆ ನಮ್ಮ ಮನೆಯವ್ರಿಗೇನು ಇಲ್ಲಿ ಇಷ್ಟ ಆಯಿತು ಅಂತೇಳಿ ಇಲ್ಲಿ ತಗೊಳ್ಳುವ ಅಂತ ನಾವು ಹೋಗಿರುವಂಥದ್ದು. ಇದು ನೋಡಿ ಅಂಜೂರದ ಗಿಡ. ಆಮೇಲೆ ಬೋನ್ಸಾಯಿ ಗಿಡಗಳು ಕೂಡ ಸಿಗ್ತವೆ, ಪಾಟ್ ಸಮೇತ ಬೇರೆಯೇ ಸಿಗ್ತವೆ. ಆಮೇಲೆ ಇದರಲ್ಲಿ ಪ್ಲ್ಯಾಸ್ಟಿಕ್ಕಲ್ಲಿ ಹಾಕಿರುವಂಥ ಗಿಡಗಳು ಕೂಡ ಸಿಗ್ತವೆ. ಹೂವಿನ ಗಿಡಗಳಂತೂ ಎಷ್ಟೊಂದು ವೆರೈಟಿ ಗಿಡಗಳಿದ್ದಾವೆ ಅಂತ ಹೇಳಿದರೆ, ಇದೆಲ್ಲ ನಮ್ಮ ಮನೇಲಿ ಹಾಕಿದರೂ ಬರ್ತಾವಂತೆ. ಇದು ನೋಡಿ ಆಲ್ ಸೀಸನ್ ಇದು ಹಲಸಿನ ಹಣ್ಣು. ಇದರಲ್ಲಿ ಕೂಡ ಅಷ್ಟೇ, ಇದು ರೆಡ್ ಕಲರಿದ್ದು ಕೂಡ ಇದೆಯಂತೆ. ನಾವು <laughs> ತೆಗೊಳ್ಳಿಕ್ಕೆ ಹೋಗಲಿಲ್ಲ ಅದು ಕೂಡ. ಹಲಸಿನ ಹಣ್ಣು ಅಷ್ಟೊಂದು ಇಷ್ಟ ಆಗೋದಿಲ್ಲ ನಮಗೆ, ಹಾಗಾಗಿ. ಆಮೇಲೆ ಇಲ್ಲಿ ಇನ್ನೊಂದೇನು ವಿಶೇಷತೆ ಅಂತ ಹೇಳಿದರೆ, ಈ ನರ್ಸರಿಯಲ್ಲಿ ಬರೀ ಗಿಡಗಳು ಮಾತ್ರ ಸಿಗುವಂಥದ್ದಲ್ಲ, ಬೇ ನಮಗೆ ಹೂವಿನ ಗಿಡಕ್ಕೆ ಬೇಕಾಗಿರುವಂತಹ ಬೇರೆ ಬೇರೆ ರೀತಿಯ ಪಾಟ್ಗಳು ಕೂಡ ಸಿಗ್ತವೆ. ಕೆಲವೊಂದು ಬಾರಿ ಏನಾಗ್ತದೆ ಅಂತ ಹೇಳಿದರೆ, ನಮಗೆ ಹೂವಿನ ಗಿಡ ಎಲ್ಲ ತೆಕ್ಕೊಂಡ್ರೆ ತೆಗೊಳ್ಳೋದೇನೋ ತೆಕ್ಕೊಳ್ತೇವೆ, ಅದನ್ನು ಯಾವ ಇದರಲ್ಲಿ ನೆಡಬೇಕು ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ಅದರ ಬಗ್ಗೆ ಇನ್ಸ್ಟ್ರಕ್ಷನ್ ಕೂಡ ಇಲ್ಲಿ ಕೊಡ್ತಾರೆ ಇವರು. ಈ ಗಿಡ ಇದರಲ್ಲಿ ನೆಟ್ಟರೆ ಈ ಗಿಡನ ಇದರಲ್ಲಿ ನೆಡ್ಬೋದು, ಅದು ಇದು ಅಂತೆಲ್ಲ ಅವರೇ ಹೇಳಿಕೊಡ್ತಾರೆ ನಮಗೆ ಇಲ್ಲಿ. ಹಾಗಾಗಿ ನಮಗೆ ಎಲ್ಲ ಈ ಒಂದೇ ಸೂರಿನಡಿ ಸಿಗ್ತದೆ ಅಂತಲೇ ಹೇಳ್ಬೋದು. ಬರೀ ಹೂವಿನ ಗಿಡ ಮಾತ್ರ ಅಲ್ಲ, ಅದಕ್ಕೆ ಬೇಕಾಗಿರುವಂಥ ಪಾಟು, ಅದರೊಟ್ಟಿಗೆ ಅದಕ್ಕೆ ಬೇಕಾಗಿರುವಂಥ ಗೊಬ್ಬರ ಕೂಡ ಇಲ್ಲೇ ಸಿಗ್ತದೆ. ಆಮೇಲೆ ಅದಕ್ಕೆ ಬೇಕಾಗಿರುವಂಥ ಟೂಲ್ಸ್ ಕೂಡ, ಇನ್ನೇ ಗಿಡ ನೆಡೋದಕ್ಕೆ, ಆಮೇಲೆ ಕಳೆ ಎಲ್ಲ ತೆಗೆಯೋದಕ್ಕೆ ಎಲ್ಲ ಬೇಕಾಗ್ತದಲ್ಲ ಟೂಲ್ಸು, ಅದೆಲ್ಲ ಸಿಗ್ತದೆ. ಆಮೇಲೆ ಅದಕ್ಕೆ ಬೇಕಾಗಿರುವಂತಹ ಇದಕ್ಕೆ ಏನು ಸ್ಪ್ರೇ ಮಾಡ್ತೇವಲ್ಲ, ಏನು ಅದು ಇದು ಎಲ್ಲ ಬರಬಾರ್ದು ಅಂತ ಎಲ್ಲ, ಅದು ಕೂಡ ಇಲ್ಲಿ ಸಿಗ್ತದೆ. ಅದನ್ನು ಅಷ್ಟೇ ಯಾವ ರೀತಿ ನೀವು ಯೂಸ್ ಮಾಡಬೇಕು ಅದನ್ನೆಲ್ಲ ಅವರು ಹೇಳಿಕೊಡ್ತಾರೆ. ಹಾಗಾಗಿ ನಮಗೆ ಏನೋ ಒಳ್ಳೆ ನರ್ಸರಿ ಅಂತ ಅನಿಸಿತ್ತು. ಇಲ್ಲಾಂದರೆ ಕೆಲವೊಂದು ಕಡೆ ಏನಾಗ್ತದೆ ಅಂತ ಹೇಳಿದರೆ ಸುಮ್ಮನೆ ನಿಂತಿರ್ತಾರೆ ಅವರು, ನಾವು ಕೇಳಿದರೆ ಮಾತ್ರ ಹೇಳ್ತಾರೆ. ಕೆಲವರಿಗೆ ಜಾಸ್ತಿ ನಾವು ಕೇಳಿದರೂ ಕೋಪ ಬರ್ತದೆ, ಆ ಥರನೂ ಇರ್ತಾರೆ ಕೆಲವರು. ಆದರೆ ಇವ್ರು ನನಗೇನೋ ತುಂಬ ಇಷ್ಟ ಆದರು. ನಾವು ಏನು ಕೇಳಿದ್ರೂ ಅಷ್ಟೇ ಸುಮ್ಮನೆ ಸಿಲಿ ಸಿಲಿ ಕ್ವಶನ್ಸ್ ಎಲ್ಲ ಕೇಳಿದ್ರೂ ಎಲ್ಲಕ್ಕೂ ಆನ್ಸರ್ ಮಾಡ್ತಾಯಿದ್ರು. ನಕ್ಕೊಂಡೆ, ಅದು ಖುಷಿ ಆಯಿತು ನನಗೆ. ನೋಡಿ ಎಷ್ಟೊಂದು ವೆರೈಟಿ ಪಾಟ್ಗಳು ಸಿಗ್ತವೆ ಇಲ್ಲಿ ಅಂತ. ನಮಗೆ ಕೆಲವೊಂದು ಬಾರಿ ಹೂವಿನ ಗಿಡ ಎಲ್ಲ ತಗೊಂಡ್ರೆ ಅಷ್ಟೊಂದು ಐಡಿಯಾ ಐಡಿಯಾಸ್ ಬರೋದಿಲ್ಲ ನಮಗೆ, ಯಾವ ರೀತಿ ಎಲ್ಲ ಗಿಡ ನೆಡ್ಬೋದು ಅಂತ. ಅಂತ ಇಲ್ಲಿ ಪಾಟ್ಗಳನ್ನು ನೋಡಿದ ಮೇಲೆ ನಮಗೆ ಅದೆಲ್ಲ ಗೊತ್ತಾಗುವಂಥದ್ದು. ನೋಡಿ ಇಂಥದ್ದು ಗಿಡಗಳೆಲ್ಲ ಅಂತೆ, ವಾಸ್ತು ಗಿಡ ಅಂತ ಇದು. ನೋಡಿ ಟೂಲ್ಸ್ ಎಲ್ಲ ನೋಡ್ತಾ ಇರ್ಬೋದು ನೀವು. ಇದು ನೋಡಿ ಬೀಜ, ಏನು ತರಕಾರಿ ಬೀಜ ಎಲ್ಲ ಹಾಕೋದಿದ್ದರೆ ಅದು ಇದರಲ್ಲಿ ಹಾಕಿ ನಾವು ನೆಡ್ಬೋದಂತೆ. ಆಮೇಲೆ ಹ್ಯಾಂಗಿಂಗ್ ಗಿಡಗಳು ನೋಡಿ ಎಷ್ಟೊಂದು ವೆರೈಟಿ ಗಿಡಗಳಿದ್ದವು ಅಂತ. ಹ್ಯಾಂಗಿಂಗ್ ಪಾಟ್ಸ್ ಕೂಡ ಇತ್ತು ಅಲ್ಲಿ ಸೇಲಿಗೆ. ಇನ್ನು ಅದರಲ್ಲಿ ರೇಟೆಲ್ಲ ಅದರಲ್ಲೇ ಬರೆದಿದ್ದರು, ನಮಗೇನು ಪದೇ ಪದೇ ಕೇಳುವಂತಹ ಅವಶ್ಯಕತೆ ಏನಿಲ್ಲ, ಅಲ್ಲೇ ಅದರಲ್ಲೇ ಎಲ್ಲ ಬರೆದಿದ್ದರು. ಇಲ್ಲಿ ನೋಡ್ತಾ ಹೋಗ್ತಾ ನಿಮಗೆ ಈಗ ಕಾಣಿಸ್ಬೋದು, ಸ್ಟಾರ್ಟಿಂಗಲ್ಲಿ ಎಷ್ಟು ಚಿಕ್ಕದಾಗಿ ಕಂಡಿತ್ತಲ್ಲ, ಇಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಎಷ್ಟು ಚೆನ್ನಾಗಿದೆ ನರ್ಸರಿ ಅಂತ ನೋಡ್ತಾ ಇದ್ರೇ ಗೊತ್ತಾಗ್ಬೋದು. ಇನ್ನು ನಮಗೆ ಬೇಕಾಗಿರುವಂತಹ ಒಂದು ಐದಾರು ರೀತಿಯ ಐದು ಆರು ಏಳು ಗಿಡಗಳನ್ನೇನೋ ನಾವು ತಗೊಂಡೆವು. ನಾವು ಬರೀ ಹಣ್ಣು ಹಣ್ಣಿನ ಗಿಡಗಳನ್ನು ಮಾತ್ರ ತಗೊಂಡಿರುವಂಥದ್ದು. ಆಮೇಲೆ ಅಲ್ಲಿ ತಮಾಷೆ ಕೂಡ ನಡೀತು, ಹಣ್ಣಾಗದಿದ್ದರೆ ಗಿಡವನ್ನು ವಾಪಸ್ ಕೊಡ್ಬೋದಾ ಅಂತ. ಯಾವುದನ್ನಾದರೂ ವಾಪಸ್ ಮಾಡ್ಬೋದು, ಗಿಡವನ್ನು ವಾಪಸ್ ಮಾಡಲಿಕ್ಕಾಗ್ತದ? ಸುಮ್ಮನೆ ತಮಾಷೆಗೆ ಹೇಳಿರುವಂಥದ್ದಷ್ಟೇ ನಾವು. ಇನ್ನು ಇದಾಗಿತ್ತು ನಾವು ನರ್ಸರಿಗೆ ವಿಸಿಟ್ ಮಾಡಿ ಹಣ್ಣಿನ ಗಿಡಗಳನ್ನು ತಗೊಂಡಿರುವಂತಹ ವಿಡಿಯೋ. ಇನ್ನು ನಿಮಗೆ ಹೂವಿನ ಇಲ್ಲಾಂದರೆ ಹಣ್ಣಿನ ಗಿಡಗಳೇನಾದರೂ ಬೇಕಿದ್ದಲ್ಲಿ ಒಮ್ಮೆ ಈ ನರ್ಸರಿಗೆ ಭೇಟಿ ಕೊಡಿ. ನೀವು ನಾನು ಅಷ್ಟೊಂದೇನು ಹತ್ತಿರದಿಂದ ವೀಡಿಯೋಸ್ ಮಾಡಲಿಲ್ಲ, ರ್ಯಾಂಡಮ್ ಆಗಿ ಮಾಡಿರುವಂಥದ್ದು. ನಿಮಗೆ ಎಲ್ಲ ಮಾಹಿತಿ ಅಲ್ಲೇ ಸಿಗ್ತದೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.